ಎಕ್ಸಾಮ್ಗಳೆಲ್ಲ ಮುಗಿದು ಕಾಲೇಜು ರಜೆ ಕೊಟ್ಟಿದ್ರು. ಎಲ್ಲ ಗೆಳೆಯರು ಅವರವರ ಮನೆಗಳಿಗೆ ವಾಪಸ್ ಹೋಗ್ತಾ ಇದ್ರು. ಇಬ್ಬರು ಗೆಳೆಯರು ಮನೆಗೆ ಹೋಗೋದಕ್ಕೆ ಅಂತೇಳಿ ಬೆಳಗಿನ ಜಾವ ಮೂರು ಗಂಟೆಗೆಲ್ಲ ಬೈಕಲ್ಲಿ ಹೊರಡೋದಕ್ಕೆ ಶುರು ಮಾಡ್ತಾರೆ. ಹೈವೇಯ ಆ ದೊಡ್ಡ ರೋಡ್ನಲ್ಲಿ ಹೋದ್ರೆ ತುಂಬಾ ಲೇಟ್ ಆಗ್ಬಿಡುತ್ತೆ, ಪಕ್ಕದ ಸಣ್ಣ ಮಣ್ ರೋಡ್ನಲ್ಲಿ ಹೋಗೋಣ ಅಂತ ಅಂದುಕೊಳ್ತಾರೆ ಅವರು. ಅವರು ಈಗ ತುಂಬಾ ದೂರ ಹೊರಟ ನಂತರ ಮಣ್ಣು ರೋಡಿನ ಕಡೆ ಗಾಡಿ ತಿರುಗಿಸ್ಕೊಳ್ತಾರೆ. ಸ್ವಲ್ಪ ದೂರ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ಒಂದು ಆಂಜನೇಯ ಸ್ವಾಮಿಯ ದೇವಸ್ಥಾನ ಕಾಣಿಸುತ್ತೆ. ಇಬ್ಬರು ಸ್ನೇಹಿತರು ಅಲ್ಲಿ ಇಳಿದು ದೇವರಿಗೆ ಕೈ ಮುಗಿದು ಅಲ್ಲಿಂದ ಮುಂದೆ ಹೋಗ್ತಾರೆ. ಸುಮಾರು ಐವತ್ತು ಕಿಲೋಮೀಟರ್ ಮಣ್ಣು ರೋಡ್ನಲ್ಲಿಯೇ ಪ್ರಯಾಣ ಮಾಡಬೇಕಾಗಿತ್ತು. ಆ ರೋಡುಗಳು ಸ್ವಲ್ಪ ಕೂಡ ಚೆನ್ನಾಗಿರ್ಲಿಲ್ಲ, ತುಂಬಾ ಹಾಳಾಗಿ ಹೋಗಿದ್ವು. ತುಂಬಾ ಮುಂದೆ ಸಾಗಿದ ನಂತರ ಒಂದು ಹಳ್ಳಿ ಸಿಗುತ್ತೆ. ಆ ಹಳ್ಳಿಯ ಮುಖ್ಯ ದ್ವಾರದಲ್ಲಿ ಎರಡು ದೇವಸ್ಥಾನಗಳು ಎದುರು ಬದುರು ಕಟ್ಟಲಾಗಿತ್ತು. ಇದರಲ್ಲಿ ಒಂದು ದೇವಸ್ಥಾನ ಹಗಲಿನಲ್ಲಿ ಓಪನ್ ಆದ್ರೆ ಇನ್ನೊಂದು ದೇವಸ್ಥಾನ ರಾತ್ರಿಯಲ್ಲಿ ತೆಗಿತಾ ಇದ್ರು. ಆ ಹಳ್ಳಿಯ ಕೊನೆಯ ಭಾಗದಲ್ಲೂ ಕೂಡ ಇದೇ ರೀತಿಯ ಎರಡು ದೇವಸ್ಥಾನಗಳಿದ್ವು. ಅಲ್ಲಿ ಕೂಡ ಒಂದು ದೇವಸ್ಥಾನವನ್ನು ಬೆಳಗಿನ ಜಾವ ಓಪನ್ ಮಾಡಿದ್ರೆ ಇನ್ನೊಂದು ದೇವಸ್ಥಾನವನ್ನು ಸಾಯಂಕಾಲ ಓಪನ್ ಮಾಡ್ತಾ ಇದ್ರು. ಈಗ ಸತೀಶ್ ಮತ್ತು ಶಿವು ಇಬ್ಬರು ಇದೇನು ಒಂದು ದೇವಸ್ಥಾನ ಓಪನ್ ಇದೆ, ಇನ್ನೊಂದು ದೇವಸ್ಥಾನ ಮುಚ್ಚಿದಾರಲ್ಲ ಅಂತ ಅಂದುಕೊಳ್ತಾ ಈಗ ಅವರಿಬ್ಬರು ಕೆಳಗೆ ಇಳಿದು ತೆರೆದಿರುವ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಸ್ವಲ್ಪ ಕುಂಕುಮ ಕೂಡ ಹಚ್ಕೊಳ್ತಾರೆ. ನಂತರ ಅವರು ಮತ್ತೆ ಬೈಕೇರಿ ಆ ಹಳ್ಳಿಯನ್ನು ದಾಟಿ ಮುಂದೆ ಸಾಗ್ತಾ ಇದ್ರು. ಈ ದಾರಿಯಲ್ಲಿ ಅವರಿಬ್ಬರು ಮೊದಲು ಕೂಡ ತುಂಬಾ ಸಾರಿ ಓಡಾಡಿದ್ರು. ಆದ್ರೆ ಈ ದಿನ ಅವರು ಕತ್ತಲಲ್ಲಿ ಮೊದಲನೆಯ ಬಾರಿಗೆ ಬರ್ತಾ ಇದ್ರು. ಆ ದಾರಿಯಲ್ಲಿ ತುಂಬಾ ಕತ್ತಲಿತ್ತು. ಅಲ್ಲಿ ಒಂದೇ ಒಂದು ಲೈಟ್ ಕೂಡ ಇರ್ಲಿಲ್ಲ. ಶಿವು ಹಿಂದೆ ಕುಳಿತುಕೊಂಡು ಅವನು ಜಿ ಪಿ ಎಸ್ ಆನ್ ಮಾಡಿ ಅದರ ಪ್ರಕಾರ ಅದು ತೋರಿಸುವ ದಾರಿಯನ್ನು ಹೇಳ್ತಾ ಇದ್ದ. ಆ ಹಳ್ಳಿಯನ್ನು ದಾಟುವ ಮೊದಲೇ ಅವರು ಇನ್ನೂ ಆ ಹಳ್ಳಿಯಲ್ಲಿಯೇ ಇದ್ರು. ಅವರಿಗೆ ಏನೋ ಒಂದು ವಿಚಿತ್ರವಾದ ಅನುಭವ ಎದುರಾಗ್ತಾ ಇತ್ತು. ಅವರಿಬ್ಬರಿಗೂ ಈಗ ತುಂಬಾ ಕೋಪ ಬರ್ತಿತ್ತು. ತುಂಬಾ ತಲೆನೋವು, ತಲೆಭಾರ ಕೂಡ ಆಗಿತ್ತು. ಅವನು ಗಾಡಿಯನ್ನು ತುಂಬಾ ನಿಧಾನವಾಗಿ ಓಡಿಸ್ತಾ ಇದ್ದ. ಆದರೂ ಕೂಡ ಅವರಿಗೆ ಉಸಿರಾಡಲು ತುಂಬಾ ಕಷ್ಟವಾಗ್ತಿತ್ತು. ತಣ್ಣನೆಯ ಗಾಳಿಯಲ್ಲಿಯೂ ಅವರಿಬ್ಬರು ತುಂಬಾ ಜಾಸ್ತಿ ಬೆವರ್ತಾ ಇದ್ರು. ಅವರಿಬ್ಬರಿಗೆ ಈಗ ತುಂಬಾ ಜಾಸ್ತಿ ಸುಸ್ತಾಗ್ಬಿಟ್ಟಿತ್ತು. ಎಷ್ಟೋ ಕಷ್ಟಪಟ್ಟ ಹಾಗೆ ತುಂಬಾ ದೂರ ಓಡಿ ಬಂದ ಹಾಗೆ ಅನ್ನಿಸ್ತಾ ಇತ್ತು ಅವರಿಗೆ. ತಕ್ಷಣ ಅವರಿಬ್ಬರು ತಮ್ಮ ಹೆಲ್ಮೆಟ್ಗಳನ್ನು ಬಿಚ್ಚಿಬಿಡ್ತಾರೆ. ಆಗ ಅವರಿಗೆ ತುಂಬಾ ಶಾಕ್ ಎದುರಾಗುತ್ತೆ. ಯಾಕೆಂದ್ರೆ ಹೆಲ್ಮೆಟ್ ಬಿಚ್ಚಿದರೂ ಕೂಡ ಅವರ ಎದುರುಗಡೆ ಸ್ವಲ್ಪ ಕೂಡ ಗಾಳಿ ಆಡ್ತಾ ಇರ್ಲಿಲ್ಲ. ಅವರ ಗಾಡಿ ಮುಂದೆ ಚಲಿಸ್ತಾ ಇದ್ರು ಅಲ್ಲಿ ಸ್ವಲ್ಪ ಕೂಡ ಗಾಳಿನೇ ಇರ್ಲಿಲ್ಲ. ಅವರಿಗೆ ಅನ್ನಿಸ್ತಾ ಇತ್ತು, ನಮ್ಮ ಎದುರುಗಡೆ ಯಾರೋ ನಿಂತುಕೊಂಡು ನಮಗೆ ಗಾಳಿ ಬರದ ಹಾಗೆ ಮಾಡ್ತಾ ಇದ್ದಾರೋ ಏನೋ, ಅಥವಾ ಗಾಳಿಯೇ ನಮ್ಮ ಕಡೆ ಬರ್ತಾ ಇಲ್ವೇನೋ ಅನ್ನುವಂತ ಫೀಲ್ ಆಗ್ತಿತ್ತು ಅವ್ರಿಗೆ. ಅಕ್ಕಪಕ್ಕ ಚೆನ್ನಾಗಿ ಗಾಳಿ ಬೀಸ್ತಾ ಇತ್ತು, ಮರಗಳೆಲ್ಲ ಆಡ್ತಾ ಇದ್ವು. ಆದ್ರೆ ಬೈಕಿನಲ್ಲಿ ಇದ್ದ ಇವರಿಗೆ ಮಾತ್ರ ಗಾಳಿ ಎನ್ನುವುದು ಒಂದು ಚೂರು ಬರ್ತಾ ಇರ್ಲಿಲ್ಲ.
ಹಿಂದೆ ಕುಳಿತು ಮ್ಯಾಪ್ ನೋಡ್ತಾ ಇದ್ದ ಶಿವು. ಅವನ ಮೊಬೈಲ್ನಲ್ಲಿ ಬ್ಯಾಟ್ರಿ ಫುಲ್ ಆಗಿ ಇತ್ತು. ಆದ್ರೆ ಇದ್ದಕ್ಕಿದ್ದ ಹಾಗೆ ಅವನ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗೋಗುತ್ತೆ. ಆಗ್ಲೇ ಅವರ ಬೈಕ್ನ ಟೈರ್ ಕೂಡ ಪಂಚರ್ ಆಗೋಯ್ತು. ಅವರಿಬ್ಬರಿಗೂ ಈಗ ಏನೂ ಅರ್ಥವಾಗಲಿಲ್ಲ. ಹೇಗೋ ಕಷ್ಟಪಟ್ಟು ಅವರಿಬ್ಬರು ಆ ಹಳ್ಳಿಯನ್ನು ದಾಟಿ ಮುಂದೆ ಬರ್ತಾರೆ. ಆಗಲೇ ಅವರಿಬ್ಬರು ತಮ್ಮ ಕೈಗಳನ್ನು ನೋಡ್ಕೊಳ್ತಾರೆ. ಅವರ ಕೈಗಳು ಪೂರ್ತಿಯಾಗಿ ಬೆಳ್ಳಗೆ ಬಿಳುಚ್ಕೊಂಡು ಕಾಣಿಸ್ತಾ ಇದ್ವು. ಅವರು ಗಾಡಿ ತಳ್ಳಿಕೊಂಡು ಮುಂದೆ ಬರ್ತಾ ಇದ್ರು. ಕೈಗಳೆಲ್ಲ ಕೆಂಪಾಗಿ ಇರ್ಬೇಕಾಗಿತ್ತು. ಆದ್ರೆ ಅವರ ಕೈ ಕಾಲುಗಳೆಲ್ಲ ಬೆಳ್ಳಗೆ ಬಿಳಿಚ್ಕೊಂಡಿದ್ವು. ಅವರ ಕೈಯಿಂದ ರಕ್ತ ಎಲ್ಲ ಹೊರಟೋಗಿರೋ ತರ. ಸತೀಶ್ ಈಗ ಶಿವುಗೆ ಕೂಡ ಹೇಳ್ತಾನೆ, ಶಿವು, ಮೊದಲು ನಿನ್ನ ಕೈ ಕಾಲುಗಳನ್ನು ನೋಡ್ಕೋ. ನಿನ್ನ ಕೈ ಕಾಲು ಚೆನ್ನಾಗಿದಾವ? ನನ್ನ ಕೈ ಕಾಲುಗಳು ಯಾವ ರೀತಿ ಆಗಿದೆ ನೋಡು ಅಂತ ಹೇಳ್ತಾನೆ ಸತೀಶ್. ಶಿವು ಕೈ ಕಾಲುಗಳನ್ನು ಕೂಡ ನೋಡ್ಕೊಳ್ತಾನೆ. ಅವನ ಕೈ ಕಾಲುಗಳು ಕೂಡ ಅದೇ ರೀತಿ ಬೆಳ್ಳಗೆ ಬಿಳಿಚ್ಕೊಬಿಟ್ಟಿದ್ವು. ಅವರಿಬ್ಬರಿಗೂ ಈಗ ತುಂಬಾ ತಲೆಭಾರ ಮತ್ತು ತಲೆ ಸುತ್ತು ಕೂಡ ಬರ್ತಾ ಇತ್ತು. ಸತೀಶ್ ಅನ್ಕೊಳ್ತಾ ಇದ್ದ, ಇಲ್ಲಿ ಸ್ವಲ್ಪ ಮುಂದೆ ಹೋದ್ರೆ ಒಂದು ಪಂಚರ್ ಶಾಪ್ ಇದೆ, ಅಲ್ಲಿ ಹೋಗಿ ಮೊದಲು ನಮ್ಮ ಗಾಡಿ ರಿಪೇರ್ ಮಾಡಿಸ್ಕೊಳ್ಳೋಣ ಅಂತ. ಆದ್ರೆ ಆ ಸ್ಥಳದಲ್ಲಿ ಅವರಿಗೆ ಯಾವ ಪಂಚರ್ ಶಾಪು ಕಾಣಿಸ್ತಾ ಇರ್ಲಿಲ್ಲ. ಅಷ್ಟು ಬೆಳಗಿನ ಜಾವ ಅಲ್ಲಿ ಯಾವುದೇ ಅಂಗಡಿಗಳು ತೆರೆದಿರ್ಲಿಲ್ಲ. ಆಗ ಶಿವು ಹೇಳ್ತಾನೆ, ನಾವು ಈಗ ವಾಪಸ್ ಅದೇ ಊರಿಗೆ ಹೋಗೋಣ. ಬೆಳಿಗ್ಗೆಯಾದ ನಂತರ ಅಂಗಡಿ ಓಪನ್ ಮಾಡಿದ ಮೇಲೆ ನಮ್ಮ ಗಾಡಿಯನ್ನು ನಾವು ರಿಪೇರಿ ಮಾಡಿಸ್ಕೊಂಡು ಪಂಚರ್ ಕೂಡ ಹಾಕಿಸಿಕೊಂಡು ನಾವು ಊರಿಗೆ ಹೊರಟೋಗೋಣ ಅಂತ. ಅವರು ಈಗ ಗಾಡಿಯನ್ನು ಹಿಂದಕ್ಕೆ ತಿರುಗಿಸಿ ಹೊರಡಲು ಮುಂದಾಗ್ತಾರೆ. ಆಗಲೇ ಅವರಿಗೆ ಅನ್ನಿಸುತ್ತೆ, ನಮ್ಮ ಭುಜಗಳ ಮೇಲೆ ತುಂಬಾ ಭಾರವಾಗ್ತಿದೆ ಅಂತ. ಅವರ ಭುಜಗಳು ತುಂಬಾ ನೋವಾಗ್ತಾ ಇದ್ವು. ಆಗ್ಲೇ ಶಿವು ಹೇಳ್ತಾನೆ, ಸತೀಶ್, ನನ್ನ ಭುಜದ ಮೇಲೆ ಯಾರೋ ಕುಳಿತುಕೊಂಡಿರೋ ತರ ನನಗೆ ಅನ್ನಿಸ್ತಾ ಇದೆ, ನನ್ನಿಂದ ಈ ನೋವು ತಡೆದುಕೊಳ್ಳೋಕೆ ಆಗ್ತಾ ಇಲ್ಲ ಅಂತ. ಸತೀಶ್ ಈಗ ಹಿಂದೆ ತಿರುಗಿ ನೋಡಲು ಅವನಿಗೆ ಸ್ವಲ್ಪ ಕೂಡ ಧೈರ್ಯ ಸಾಕಾಗ್ಲಿಲ್ಲ. ಒಂದು ವೇಳೆ ನಾನು ಹಿಂದೆ ತಿರುಗಿ ನನ್ನ ಗೆಳೆಯನನ್ನು ನೋಡಿದ್ರೆ ಅವನ ಹೆಗಲ ಮೇಲೆ ಕುಳಿತಿರುವ ಅದು ಅದು ನನ್ನ ಮೇಲೆ ಬಂದ್ರೆ ಹೇಗೆ ಅಂತ ಅವನು ಯೋಚಿಸ್ತಾ ಇದ್ದ. ಸತೀಶ್ ಈಗ ಪಂಚರಾದ ಗಾಡಿಯ ಮೇಲೆ ಕುಳಿತುಕೊಂಡು ನಿಧಾನವಾಗಿ ಗಾಡಿಯನ್ನು ಊರಿನ ಒಳಗೆ ತೆಗೆದುಕೊಂಡು ಹೋಗ್ತಾನೆ. ಅವರಿಬ್ಬರು ಊರಿನ ಒಳಗೆ ಹೋಗ್ತಿದ್ದ ಹಾಗೆ ಅವರ ಭುಜದ ಮೇಲಿರುವ ಭಾರ ಇನ್ನೂ ಹೆಚ್ಚಾಗ್ತಾ ಇತ್ತು. ಸತೀಶ್ ಗಾಡಿಯ ಕನ್ನಡಿಯಿಂದ ಶಿವುನ ನೋಡ್ತಾನೆ. ತನ್ನ ಗೆಳೆಯನನ್ನು ನೋಡಿ ಅವನು ತುಂಬಾ ಗಾಬರಿ ಪಟ್ಕೊಂಡಿದ್ದ. ಅವನಿಗೆ ತುಂಬಾ ಭಯ ಆಗೋಗಿತ್ತು. ಯಾಕೆಂದ್ರೆ ಶಿವು ತಲೆಯ ಮೇಲಿಂದ ತುಂಬಾ ರಕ್ತ ಸುರಿತಾ ಇತ್ತು. ರಕ್ತವನ್ನು ನೋಡಿ ಅವನು ಒಂದು ಕ್ಷಣ ಭಯಪಟ್ಟೋಗ್ತಾನೆ. ಅವನು ಶಿವುನ ಕೈಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು, ಏನಾಯ್ತೋ ಗೆಳೆಯ ನಿನಗೆ ಅಂತ ಕೇಳ್ತಾನೆ. ಆಗಲೇ ಶಿವು ಜೋರಾಗಿ ಕಿರಿಚಿಕೊಳ್ಳುತ್ತಾ ಅವನು ಅಲ್ಲೇ ಬೈಕಿಂದ ಕೆಳಗೆ ಬಿದ್ದು ಪ್ರಜ್ಞೆ ಕಳ್ಕೊಬಿಡ್ತಾನೆ. ಇದೆಲ್ಲವನ್ನು ನೋಡಿದ ಸತೀಶ್ ಅವನಿಗೆ ತುಂಬಾ ಭಯವಾಗ್ಬಿಡುತ್ತೆ. ಅವನು ತುಂಬಾ ಗಾಬರಿ ಪಟ್ಕೊಳ್ತಾನೆ. ಅವನ ಕಣ್ಣ ಮುಂದೆ ತನ್ನ ತಂದೆ ತಾಯಿ, ತನ್ನ ಪ್ರೇಯಸಿ ಕಾಣಿಸ್ತಾ ಇದ್ರು.
ನಾವು ಈ ಊರಿನಿಂದ ಜೀವಂತವಾಗಿ ವಾಪಸ್ ಹೋಗೋದಿಲ್ಲ ಅಂತ ಅವನು ಅಂದುಕೊಳ್ತಾನೆ. ಅವನ ತಲೆಯಲ್ಲಿ ನೂರಾರು ಯೋಚನೆಗಳು ಬಂದು ಹೋಗ್ತಾ ಇದ್ವು. ಅವನು ಸತ್ತು ಬಿದ್ದಿರುವ ಹಾಗೆ, ಅವರ ತಂದೆ ತಾಯಿ ಅವನ ಹೆಣದ ಮುಂದೆ ಕುಳಿತು ಗೋಳಾಡುತ್ತಿರುವ ಹಾಗೆ, ಅವನ ಪ್ರೇಯಸಿ ಅವನನ್ನು ತಬ್ಬಿಕೊಂಡು ಅಳುತ್ತಿರುವ ಹಾಗೆ ಅವನ ತಲೆಯಲ್ಲಿ ಇದೇ ರೀತಿ ಕೆಟ್ಟ ಆಲೋಚನೆಗಳು ಬರ್ತಾ ಇದ್ವು. ಅವನು ಈಗ ಸ್ವಲ್ಪ ಧೈರ್ಯ ತಂದುಕೊಂಡು ತನ್ನ ಸ್ನೇಹಿತನನ್ನು ಗಾಡಿ ಮೇಲೆ ಕೂರಿಸಿಕೊಂಡು ತಮ್ಮ ಬೆಲ್ಟ್ಗಳಿಂದ ಅವನನ್ನು ಗಟ್ಟಿಯಾಗಿ ಕಟ್ಟಿಕೊಳ್ತಾನೆ. ಗಾಡಿಯನ್ನು ನಿಧಾನವಾಗಿ ಓಡಿಸುತ್ತಾ ಮುಂದೆ ಬರ್ತಾನೆ ಇದ್ದ. ಅವನ ಭುಜದ ಮೇಲಿದ್ದ ಆ ಭಾರ ಅದು ಇನ್ನೂ ಹೆಚ್ಚಾಗ್ತಾ ಇತ್ತು. ಅವನಿಂದ ಆ ನೋವು ಸಹಿಸಿಕೊಳ್ಳೋದಕ್ಕೆ ಆಗ್ತಾನೆ ಇರ್ಲಿಲ್ಲ. ಪ್ರತಿ ಕ್ಷಣ ನೋವು ಜಾಸ್ತಿ ಆಗ್ತಾನೆ ಇತ್ತು. ರಾತ್ರಿ ತೆರೆದಿರುವಂತಹ ಆ ದೇವಸ್ಥಾನದ ಬಳಿಯಿಂದ ಅವನಿಗೆ ಒಂದು ಸಣ್ಣ ಬೆಳಕು ಕಾಣಿಸ್ತಾ ಇತ್ತು. ಆ ಬೆಳಕು ಅವನನ್ನು ಕರೀತಿರುವ ಹಾಗೆ ಅವನಿಗೆ ಅನ್ನಿಸ್ತಾ ಇತ್ತು. ಆ ಬೆಳಕನ್ನು ನೋಡಿದ ಸತೀಶ್ ಅವನು ಈಗ ಜೋರಾಗಿ ಅಳುತ್ತಾ ಎರಡು ಕೈಯನ್ನು ಜೋಡಿಸಿ ದೇವರನ್ನು ಕೇಳ್ಕೊಳ್ತಾನೆ, ದೇವರೇ, ದಯವಿಟ್ಟು ನಮ್ಮಿಬ್ಬರನ್ನು ಕಾಪಾಡಿ, ಈ ಊರಿನಿಂದ ಹೊರಗೆ ಕಳಿಸ್ಕೊಡು ಅಂತ. ತನ್ನ ಗಾಡಿಯನ್ನು ಈಗ ಸ್ವಲ್ಪ ಸ್ಪೀಡ್ ಮಾಡಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಆ ದೇವಸ್ಥಾನದ ಬಳಿ ಸೇರ್ಕೋಬೇಕು ಅಂದ್ಕೊಳ್ತಾನೆ. ಅವನು ತುಂಬಾ ಸ್ಪೀಡ್ ಆಗಿ ಗಾಡಿ ಓಡಿಸ್ತಾ ಇದ್ದ. ಆದ್ರೆ ದೇವಸ್ಥಾನಕ್ಕಿಂತ ಮೊದಲೇ ಅಲ್ಲಿ ಒಂದು ಕಲ್ಲಿಗೆ ಒಡೆದುಕೊಂಡು ಆಕ್ಸಿಡೆಂಟ್ ಆಗಿ ಅವನ ಬೈಕು ಕೆಳಗೆ ಬಿದ್ದು ಹೋಗುತ್ತೆ. ಅವರಿಬ್ಬರು ಗೆಳೆಯರು ಸಹ ಈಗ ಕೆಳಗೆ ಬಿದ್ದಿದ್ರು. ಆಗಲೇ ಸತೀಶ್ಗೆ ಅನ್ನಿಸುತ್ತಾ ಇತ್ತು, ನನ್ನ ಭುಜದ ಮೇಲೆ ಈಗ ಯಾವುದೇ ಭಾರವಿಲ್ಲ ಅಂತ. ಆದ್ರೆ ನೋವು ಮಾತ್ರ ತುಂಬಾ ಜಾಸ್ತಿ ಇತ್ತು, ತಡೆಯಲಾರದಷ್ಟು ನೋವು ಅದು. ಶಿವು ಅವನು ಪ್ರಜ್ಞೆ ಇಲ್ಲದೆ ಹಾಗೆಯೇ ಬಿದ್ದಿದ್ದ. ಸತೀಶ್ ಎದ್ದು ಕುಳಿತುಕೊಂಡು ತನ್ನ ಗೆಳೆಯನನ್ನು ಗಾಡಿ ಪಕ್ಕ ಎಳೆದು ಕೂರಿಸಿ ಈಗ ಅವನು ಸಹಾಯಕ್ಕಾಗಿ ಅಕ್ಕಪಕ್ಕ ನೋಡೋಕೆ ಶುರು ಮಾಡ್ತಾನೆ. ಆಗಲೇ ಅವನು ಒಂದು ಮಾತು ಗಮನಿಸಿದ್ದ. ಅದೇನು ಅಂದ್ರೆ, ಆ ಊರಿನ ಜನ ತಮ್ಮ ಮನೆಯ ಕಿಟಕಿಗಳಿಂದ ನಡೆಯುತ್ತಿರುವ ಎಲ್ಲವನ್ನೂ ನೋಡ್ತಾ ಇದ್ರು. ಸತೀಶ್ ಈಗ ಎಲ್ಲ ಮನೆಗಳನ್ನು ಗಮನಿಸ್ತಾನೆ. ಎಲ್ಲ ಮನೆಗಳ ಜನ ಕಿಟಕಿಯ ಬಳಿ ನಿಂತು ಇವರನ್ನೇ ನೋಡ್ತಾ ಇದ್ರು. ಸತೀಶ್ ಈಗ ಎಲ್ಲ ಮನೆಯ ಬಾಗಿಲು ತಟ್ಟಿ ಸಹಾಯ ಕೇಳ್ತಾನೆ. ಆದ್ರೆ ಆ ಜನರೆಲ್ಲ ಕೈ ತೋರಿಸಿ ಹೇಳ್ತಾ ಇದ್ರು, ಅಲ್ಲಿ ತೆರೆದಿರುವ ದೇವಸ್ಥಾನದ ಬಳಿ ತಕ್ಷಣ ಓಡಿ ಹೋಗುವಂತ. ಅವರು ಯಾರು ಇವರಿಗೆ ಸಹಾಯ ಮಾಡಲು ಮನೆಯಿಂದ ಹೊರಗೆ ಬರ್ಲಿಲ್ಲ. ಅವರುಗಳು ಯಾಕೆ ಬರ್ತಾ ಇಲ್ಲ, ಯಾಕೆ ನಮಗೆ ಸಹಾಯ ಮಾಡ್ತಾ ಇಲ್ಲ ಅಂತ ಸತೀಶ್ಗೆ ಗೊತ್ತಾಗ್ಲಿಲ್ಲ. ಈಗ ಸತೀಶ್ ತಕ್ಷಣ ತನ್ನ ಗೆಳೆಯನಾದ ಶಿವನನ್ನು ಹೆಗಲ ಮೇಲೆ ಹಾಕಿಕೊಂಡು ಆ ದೇವಸ್ಥಾನದ ಬಳಿ ಓಡಿ ಹೋಗಿ ಕುಳಿತುಕೊಳ್ತಾನೆ. ಅವರಿಬ್ಬರು ಅದೇ ದೇವಸ್ಥಾನದ ಬಳಿ ಬೆಳಿಗ್ಗೆ ಆಗುವವರೆಗೂ ಕುಳಿತುಕೊಂಡೇ ಇದ್ರು. ಅಲ್ಲಿಯವರೆಗೂ ಅವರಿಬ್ಬರು ದೇವರನ್ನು ನೆನೆಸ್ಕೊಳ್ತಾ ಇದ್ರು. ಈಗ ಸತೀಶ್ ಕೂಡ ತುಂಬಾ ಸುಸ್ತಾಗಿ ಅವನು ಕೂಡ ದೇವಸ್ಥಾನದ ಬಳಿಯೇ ಪ್ರಜ್ಞೆ ತಪ್ಪಿ ಬಿದ್ದು ಬಿಟ್ಟಿದ್ದ.
ಬೆಳಿಗ್ಗೆ ಸುಮಾರು ಎಂಟು ಗಂಟೆಗೆ ಊರಿನ ಎಲ್ಲ ಜನ ಬಾಗಿಲು ತೆರೆದು ಎಲ್ಲರೂ ಅವರಿಬ್ಬರ ಬಳಿ ಓಡಿ ಬರ್ತಾರೆ, ಅವರಿಗೆ ಸಹಾಯ ಮಾಡಲು ಅಂತ. ಅವರೆಲ್ಲರೂ ಆ ಇಬ್ಬರು ಹುಡುಗರನ್ನು ಎತ್ತಿಕೊಂಡು ಹತ್ತಿರದಲ್ಲೇ ಇರುವ ಒಂದು ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿ ಸೇರಿಸ್ತಾರೆ. ಸುಮಾರು ಮೂರ್ನಾಲ್ಕು ಗಂಟೆಗಳ ನಂತರ ಇಬ್ಬರು ಸ್ನೇಹಿತರಿಗೆ ಈಗ ಪ್ರಜ್ಞೆ ಬಂದಿತ್ತು. ಅವರಿಬ್ಬರು ಕಣ್ಣು ಬಿಟ್ಟು ನೋಡಿದ ತಕ್ಷಣ ಒಬ್ಬರನ್ನೊಬ್ಬರು ತಬ್ಬಿಕೊಂಡು ಜೋರಾಗಿ ಅಳೋದಕ್ಕೆ ಶುರು ಮಾಡ್ತಾರೆ. ಸ್ವಲ್ಪ ಸಮಯದ ನಂತರ ಆ ಊರಿನ ಮುಖ್ಯಸ್ಥರು ಕೂಡ ರಾಮಚಂದ್ರಯ್ಯ ಅವರು ಇಬ್ಬರು ಸ್ನೇಹಿತರನ್ನು ನೋಡಲು ಹಾಸ್ಪಿಟಲ್ಗೆ ಬಂದಿದ್ರು. ಆಗ ಸತೀಶ್ ಮತ್ತು ಶಿವು ಇಬ್ಬರು ಅವರಿಗೆ ಹೇಳ್ತಾರೆ, ರಾತ್ರಿ ದೇವಸ್ಥಾನ ದಾಟಿಕೊಂಡು ಮುಂದೆ ಹೋದ ಅವರಿಗೆ ಏನೆಲ್ಲ ನಡೀತು ಅಂತ. ನಿಮ್ಮ ಊರಿನ ಜನ ಎಲ್ಲವನ್ನು ನೋಡುತ್ತಾ ನಿಂತ್ಕೊಂಡಿದ್ರು, ಆದ್ರೆ ಯಾರು ನಮಗೆ ಸಹಾಯ ಮಾಡಲು ಮುಂದೆ ಬರ್ಲಿಲ್ಲ ಅಂತ ಅವರಿಬ್ರು ತುಂಬಾ ದುಃಖದಿಂದ ಹೇಳ್ಕೊಳ್ತಾರೆ. ರಾಮಚಂದ್ರ ಅವರು ಈಗ ಅವರಿಬ್ಬರಿಗೂ ಸಮಾಧಾನ ಮಾಡುತ್ತಾ, ನೀವಿಬ್ರು ಏನೆಲ್ಲ ಅನುಭವಿಸಿದ್ರೋ ಅದೆಲ್ಲಕ್ಕೂ ನನಗೆ ತುಂಬಾ ದುಃಖವಿದೆ. ಆದ್ರೆ ರಾತ್ರಿ ಹೊತ್ತಲ್ಲಿ ಈ ದಾರಿಯಲ್ಲಿ ಕೆಲವು ಭಯಾನಕ ಶಕ್ತಿಗಳು ಓಡಾಡ್ತಾ ಇರ್ತವೆ. ಈ ಸ್ಥಳದಲ್ಲಿ ಅವುಗಳೇ ರಾಜ್ಯ ಆಳ್ತಾ ಇರ್ತವೆ. ಅವುಗಳೇ ನಿಮ್ಮ ಮೇಲೆ ದಾಳಿ ಮಾಡಿ ನಿಮ್ಮನ್ನು ಸಾಯಿಸೋದಕ್ಕೆ ನೋಡಿದ್ದು. ರಾಮಚಂದ್ರ ಅವರು ಈಗ ಹಳೆಯ ಘಟನೆಗಳನ್ನು ನೆನಪಿಸಿಕೊಂಡು ಹೇಳಕ್ಕೆ ಶುರು ಮಾಡ್ತಾರೆ. ನಮ್ಮ ಊರಿನಲ್ಲಿ ಸುಷ್ಮಾ ಎನ್ನುವ ಒಬ್ಬ ಸುಂದರವಾದ ಹುಡುಗಿ ಇದ್ಲು. ಅವಳು ಪಕ್ಕದ ಊರಿನ ಒಬ್ಬ ಹುಡುಗನನ್ನು ತುಂಬಾ ಪ್ರೀತಿಸ್ತಾ ಇದ್ಲು. ಮನೆಯವರು ಕೂಡ ಅವರ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ರು. ಮದುವೆಗೆ ಯಾವುದೇ ರೀತಿಯ ಅಡಚಣೆಗಳು ಇಲ್ಲದೆ ಮದುವೆ ಈಗ ಫಿಕ್ಸ್ ಕೂಡ ಆಗಿತ್ತು. ಮದುವೆಯ ದಿನಾಂಕ ಕೂಡ ಫಿಕ್ಸ್ ಆಗಿತ್ತು. ಎಲ್ಲ ಶಾಪಿಂಗ್ ಕೂಡ ಮುಗಿದಿತ್ತು. ಮದುವೆಯ ದಿನ ಇದ್ದಕ್ಕಿದ್ದ ಹಾಗೆ ಆ ಹುಡುಗನಿಗೆ ಏನಾಯ್ತೋ ಏನೋ, ಅವನು ಮದುವೆಯನ್ನು ಬಿಟ್ಟು ಓಡಿ ಹೋಗಿದ್ದ. ನಾನು ಈ ಮದುವೆ ಮಾಡಿಕೊಳ್ಳೋದಿಲ್ಲ, ಈ ಹುಡುಗಿ ನನಗೆ ಬೇಡ ಅಂತ ಹೇಳ್ಬಿಟ್ಟಿದ್ದ. ಆ ಹುಡುಗಿ ಅವಳು ತುಂಬಾ ದುಃಖದಿಂದ ಈ ದುಃಖವನ್ನು ತಡಿಕೊಳ್ಳಲಾರದೆ ಆ ಹುಡುಗಿ ಆತ್ಮಹತ್ಯೆ ಮಾಡ್ಕೊಂಡು ಸತ್ತು ಹೋಗ್ತಾಳೆ. ತಮ್ಮ ಒಬ್ಬಳೇ ಮಗಳ ಸಾವನ್ನು ನೋಡಿ ಅದನ್ನು ಸಹಿಸಲಾಗದೆ ಆ ತಂದೆ ತಾಯಿ ಕೂಡ ಆತ್ಮಹತ್ಯೆ ಮಾಡ್ಕೊಬಿಟ್ಟಿದ್ರು. ಅವರಿಬ್ಬರಿಗೂ ಜೀವನದ ಮೇಲೆ ಯಾವುದೇ ಆಸೆ ಇರಲಿಲ್ಲ. ತುಂಬಾ ವರ್ಷಗಳ ನಂತರ ಅವರಿಗೆ ಸೂಕ್ಷ್ಮ ಜನಿಸಿದ್ಲು. ಅವರು ತಮ್ಮ ಮಗಳನ್ನು ತುಂಬಾ ಪ್ರೀತಿಯಿಂದ ಅಪರೂಪವಾಗಿ ಸಾಕಿ ಬೆಳೆಸ್ಕೊಂಡಿದ್ರು. ಈ ಘಟನೆ ನಡೆದ ನಂತರ ಎರಡು ಊರಿನ ಮಧ್ಯೆ ತುಂಬಾ ಜನ ತುಂಬಾ ಭಯಾನಕವಾಗಿ ಆಗಾಗ ಸತ್ತು ಹೋಗ್ತಾ ಇದ್ರು. ಮದುವೆ ಬೇಡ ಎಂದು ಓಡಿ ಹೋದ ಆ ಹುಡುಗ ಕೂಡ ಇದೇ ಊರಿನ ಆ ಕೊನೆಯಲ್ಲಿ ಇರುವ ಮರಕ್ಕೆ ನೇಣು ಹಾಕಿಕೊಂಡು ಸತ್ತು ಹೋಗಿದ್ದ. ಆಗ ನಾವೆಲ್ಲರೂ ಸೇರಿ ಪಂಡಿತರನ್ನು ಕರೆಸಿ ವಿಚಾರಿಸಿದಾಗ ಪಂಡಿತರು ಹೇಳಿದ್ರು, ಆ ನಾಲ್ಕು ಜನ ಆತ್ಮಗಳು ಮುಕ್ತಿ ಇಲ್ಲದೆ ಇಲ್ಲಿಲ್ಲೇ ಅಳಿತಾ ಇದ್ದಾವೆ ಅಂತ. ಆ ಆತ್ಮಗಳಿಗೆ ಮುಕ್ತಿ ಕೊಡಿಸಲು ನಮ್ಮಿಂದಂತೂ ಸಾಧ್ಯವಾಗ್ಲಿಲ್ಲ. ಆಗಲೇ ಪಂಡಿತರು ಮೂರು ಹಗಲು ಮೂರು ರಾತ್ರಿ ಇದೇ ಸ್ಥಳದಲ್ಲಿ ಪೂಜೆಗಳನ್ನು ಮಾಡಿ ನಮ್ಮ ಊರಿನ ಮೊದಲು ಮತ್ತು ಕೊನೆಯ ಭಾಗದಲ್ಲಿ ಎರಡೆರಡು ದೇವಸ್ಥಾನಗಳನ್ನು ಕೂಡ ನಿರ್ಮಿಸಿಕೊಟ್ಟಿದ್ರು. ನಮ್ಮ ಊರಿನ ಯಾರೇ ಆಗಲಿ ರಾತ್ರಿ ಹೊತ್ತಿನಲ್ಲಿ ಬೀದಿಯಲ್ಲಿ ಓಡಾಡೋದಿಲ್ಲ. ನೀವು ಖಂಡಿತ ಆ ದೇವಸ್ಥಾನದ ಬಳಿ ಹೋಗಿ ಕೈ ಜೋಡಿಸಿರ್ತೀರಾ. ಆದ್ದರಿಂದಲೇ ನೀವು ಇನ್ನೂ ಜೀವಂತವಾಗಿದ್ದೀರಾ. ಇಷ್ಟರವರೆಗೂ ಆ ಶಕ್ತಿಗಳು ಯಾರನ್ನು ಜೀವಂತವಾಗಿ ಬಿಟ್ಟಿಲ್ಲ. ಆ ಶಕ್ತಿ ಅವು ತುಂಬಾ ಭಯಾನಕವಾದದ್ದು. ರಾತ್ರಿಯಲ್ಲಿ ಇಲ್ಲಿ ಯಾರೇ ಓಡಾಡಿದ್ರು ಯಾರು ಜೀವಂತವಾಗಿ ಉಳಿದಿರೋ ಸಾಕ್ಷಿಗಳೇ ಇಲ್ಲ. ಇಷ್ಟು ವರ್ಷಗಳಲ್ಲಿ ಕೇವಲ ನೀವಿಬ್ಬರು ಮಾತ್ರ ಬದುಕಿ ಉಳಿದಿದ್ದೀರಾ. ಇದು ಕೇವಲ ನಿಮ್ಮ ಅದೃಷ್ಟ. ನಿಮ್ಮ ಮೇಲೆ ಆ ದೇವರ ಅನುಗ್ರಹವಿದೆ. ನಿಮ್ಮ ತಂದೆ ತಾಯಿಯ ಆಶೀರ್ವಾದ ನಿಮ್ಮ ಮೇಲೆ ಇದೆ ಅಂತ ಹೇಳ್ತಾರೆ. ನಂತರ ಅವರಿಬ್ಬರು ಗೆಳೆಯರು ಆಸ್ಪತ್ರೆಯಲ್ಲಿ ಸ್ವಲ್ಪ ರೆಸ್ಟ್ ತೆಗೆದುಕೊಂಡು ತಮ್ಮ ಬೈಕ್ಗಳಿಗೆ ಪಂಚರ್ ಹಾಕಿಸಿಕೊಂಡು ತಕ್ಷಣ ಆ ಊರನ್ನು ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.